ಸೇರಿರೋ ಎಲ್ಲ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ ಮತ್ತೆ ಪತ್ರಕರ್ತರಿಗೆ, ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ದಸರಾ ವಿಜಯದಶಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಮ್ಮ ಚಿತ್ರ ಶ್ರೀಮತಿ ಸಿಂಧೂರ ಅಂತೇಳಿ ಆರ್ ಅಂಡ್ ಆರ್ ಎಂಟರ್ಪ್ರೈಸಸ್ ಮೂಲಕ ನಾವು ಪ್ರಾರಂಭ ಮಾಡ್ತಾ ಇರೋ ಈ ಚಿತ್ರದ ಮುಹೂರ್ತದ ಸಂದರ್ಭ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಈ ದಿನ ನಮ್ಮ ನಿರ್ಮಾಪಕರಾದ ಡಿ ಎನ್ ನಾಗಿರೆಡ್ಡಿ ಅವರು ಈ ಚಿತ್ರವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಶ್ರೀಮತಿ ಸಿಂಧೂರ ಅಂತೇಳಿ ಈ ಚಿತ್ರದ ಹೆಸರು. ನಮ್ಮ ನಾಯಕ ನಟರಾದಂಥ ವಿಜಯ ರಾಘವೇಂದ್ರ ಅವರು ಈ ಚಿತ್ರವನ್ನು ಲೀಡ್ ಮಾಡ್ತಿದ್ದಾರೆ. ಪ್ರಿಯಾ ಹೆಗಡೆ ಅವರು ನಾಯಕಿಯಾಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಮತ್ತು ನಮ್ಮ ಸಂಗೀತ ನಿರ್ದೇಶಕರು ಲೆಜೆಂಡ್ರಿ ರಾಜೇಶ್ ರಾಮನಾಥ್ ಅವರು ನಮ್ಮ ಚಿತ್ರದ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಹಾಗೆ ನಮ್ಮ ಫೈವ್ ಸ್ಟಾರ್ ಗಣೇಶ್ ಅವರು ನಮ್ಮ ಚಿತ್ರದಲ್ಲಿ ಇದ್ದಾರೆ. ಮತ್ತು ದಾಸಣ್ಣ, ಪಿ ಕೆ ಎಸ್ ದಾಸ್ ಅವರು, ಇದು ಅವರ ನೂರ ಇಪ್ಪತ್ತಾರನೇ ಚಿತ್ರ. ನಮ್ಮ ಜೊತೆ ಅವರು ಅಂತ ದೊಡ್ಡ ಕ್ಯಾಮ್ರಾಮನ್ ನಮ್ಮ ಜೊತೆಯಲ್ಲಿ ಇವತ್ತು ಸೇರ್ಕೊಂಡಿದ್ದಾರೆ. ಹಾಗೆ ಗಂಗಾಧರ್ ಅವರು ಅವರು ನಮ್ಮ ಈ ಚಿತ್ರದಲ್ಲಿ ಆ, ಕಾರ್ಯಕಾರಿ ನಿರ್ಮಾಪಕರಾಗಿ ಈ ಚಿತ್ರವನ್ನು ಮುನ್ನಡೆಸ್ತಾ ಇದ್ದಾರೆ. ಮತ್ತೆ ಗಣೇಶ್ ಅವರು ಅವರು ಕೂಡ ಈ ಚಿತ್ರದಲ್ಲಿ ಒಂದು ಒಳ್ಳೆ ಉತ್ತಮವಾದ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಚಿತ್ರ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುವಂಥ ಒಂದು ಚಿತ್ರ. ಈ ಚಿತ್ರದಲ್ಲಿ ಸೆಂಟಿಮೆಂಟ್ ಇದೆ, ಕಾಮಿಡಿ ಇದೆ, ಮತ್ತೆ ಎಮೋಷನ್ಸ್ ಇದೆ, ದೇವರಿದೆ. ಆಂಜನೇಯ ಸ್ವಾಮಿ ನಮ್ಮ ಈ ಚಿತ್ರದಲ್ಲಿ ಒಂದು ಮುಖ್ಯವಾದ ಭಾಗವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಚಿತ್ರ ಒಂದು ನಿಮ್ಮನ್ನು ರಂಜಿಸುವ ರೀತಿಯಲ್ಲಿ ಕತೆ ಮೂಡಿ ಬಂದಿದೆ. ಈ ಚಿತ್ರ ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿನಿಂದ ಮೂಡಿಗೆರೆ, ಚಕ್ ಸಕಲೇಶ್ಪುರ, ಚಿಕ್- ಚಿಕ್ಕಮಗಳೂರು ಸುತ್ತಮುತ್ತ ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ. ಧನ್ಯವಾದಗಳು.
ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಪತ್ರಿಕಾ ವರ್ಗದ, ಮಾಧ್ಯಮ ವರ್ಗದ ಆ, ಮತ್ತು ಇದುವರೆಗೂ ನಮ್ಮನ್ನ ಗೈಡ್ ಮಾಡ್ಕೊಂಡ್ ಬಂದಿರುವಂಥ ಎಲ್ಲ ಸ್ನೇಹಿತರಿಗೂ, ಹಿರಿಯರಿಗೂ ಆ, ವಿಜಯದಶಮಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು. ಆ, ಅನಂತರಾಜು ಸರ್ ಹೇಳಿದಾಗೆ ನಮ್ಮ ಹೊಸ ಸಿನಿಮಾ ಶ್ರೀಮತಿ ಸಿಂಧೂರ ಅಂತ ನಾಗಿರೆಡ್ಡಿ ಸರ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಆ, ಅವರು ಪ್ರೊಡ್ಯೂಸ್ ಮಾಡಕ್ ಬಂದಾಗ ನಾನು ಒಂದೇ ಮಾತು ಹೇಳಿದ್ದವರು, ಈ ಸಿನಿಮಾ ಹಿಟ್ಟಾಗುತ್ತೆ, ನೀವು ಸುಮ್ಮನೆ ಕೆಲಸ ಮಾಡಿ ಅಂದ್ರು. ಯಾಕಂದ್ರೆ ನಮಗೆ ಆ ಥರ ವಿಶ್ವಾಸ ಬಹಳ ಬೇಕಾಗುತ್ತೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿದ್ರೆ. ಇವಾಗ ಹಣಕಾಸು ಇರೋದು ಸರಿ, ಅದ್ರ ಜೊತೆಗೆ ಒಳ್ಳೆ ಕಥೆ ಬೇಕಾಗುತ್ತೆ. ಆ ಕಥೆ ಮೇಲೆ ಅವ್ರಿಗೆ ಬಹಳ ನಂಬಿಕೆ, ಅನಂತರಾಜು ಸರ್ ಮೇಲೆ ಅವ್ರಿಗೆ ಬಹಳ ಬಹಳ ನಂಬಿಕೆ. ಜೊತೆಗೆ ಆ, ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಆ, ಎಲ್ಲಾ ತರ ಸಿನಿಮಾ ನೋಡ್ತಾ ಬರ್ತಾ ಇದ್ದೀವಿ. ಆದ್ರೆ ಈ ಸಿನಿಮಾದಲ್ಲಿ ಇರುವಂತ ಒಂದು ಆ, ಒಂದು ಫ್ಯಾಮಿಲಿ ಎಂಟರ್ಟೈನರ್ ಅನ್ನೋ ಒಂದು ಗುಣ ಏನಿದೆ, ಅದ್ರ ಜೊತೆಗೆ ಒಂದು ಸಣ್ಣ ಫ್ಯಾಂಟಸಿ ಇದೆ. ಇವಾಗ ಇತ್ತೀಚಿನ ಇತ್ತೀಚಿನ ಜನರೇಷನ್ಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಯಾವ್ದು ಅರ್ಥ ಆಗಲ್ವೋ ಅದ್ರ ಕಡೆ ಅವ್ರಿಗೆ ಒಲವು ಜಾಸ್ತಿ ಆಗ್ತಾ ಇದೆ. ಅಂದ್ರೆ it could be ಒಂದು ಅದೊಂದು ಪವಾಡ ಆಗಿರ್ಬೋದು, ಅಥವಾ ಬೇರೆ ಯಾವ್ದೋ ಒಂದು ಮ್ಯಾಜಿಕ್ ಆಗಿರ್ಬೋದು, ಬೇರೆ ಯಾವ್ದೋ ಒಂದು ಅವ್ರ ಅರ್ಥಕ್ಕೆ ಆ, ನಿಲುಕದೆ ಇರುವಂತ ಯಾವ್ದೋ ವಿಚಾರ ಆಗಿದ್ರೆ ಅವರು ಇಷ್ಟಪಡ್ತಾ ಇದ್ದಾರೆ. ಸೊ ಅಂತ ಒಂದು ವಿಚಾರನ ಅದು ಆ, ಅದು ಭಕ್ತಿ ಆಗಿರ್ಬೋದು ಅಥವಾ ಯಾವುದೋ ಒಂದು ಚಮತ್ಕಾರ ಆಗಿರ್ಬೋದು, ಇವೆಲ್ಲವನ್ನು ಸೇರಿ ಒಂದು ಬಹಳ ಒಳ್ಳೆ ಕಥೆ ಮಾಡಿದ್ದಾರೆ ಅನಂತರಾಜು ಸರ್. ಆ, ನನಗೆ ಅನಂತರಾಜು ಸರ್ ಜೊತೆ ಇದು ಆ, ಎರಡನೇ ಅನುಭವ. ಮೊದಲನೇ ಸಲ ಮಸ್ತ್ ಮಜಾ ಮಾಡಿ ಅಂತ ಸಿನಿಮಾ ಮಾಡಿದ್ವಿ. ಬಹಳ ದೊಡ್ಡ ಯಶಸ್ಸನ್ನ ಆ ಆ ಸಿನಿಮಾ ಆ ಸಿನಿಮಾ ಮುಖಾಂತರ ನನಗೆ ಅನಂತರಾಜು ಸರ್ ಕೊಟ್ಟಿದ್ರು. ಈ ಎರಡನೇ ಪ್ರಯತ್ನ ಕೂಡ ಅದಕ್ಕಿಂತ ದೊಡ್ಡ ಯಶಸ್ಸು ಆಗ್ಲಿ ಅಂತ ನಾವೆಲ್ಲರೂ ಕೂಡ ಆ, ಒಂದು ಸಿನಿಮಾ ತಂಡವಾಗಿ ಆಶಿಸ್ತಾ ಇದ್ದೀನಿ. ಆ, ಮತ್ತೊಮ್ಮೆ thanks ನಿಮ್ಗೆಲ್ರಿಗೂ. ಸಿನಿಮಾ ಬಗ್ಗೆ, ಸಿನಿಮಾ ಪಾತ್ರದ ಬಗ್ಗೆ, ಕಥೆ ಬಗ್ಗೆ ಆ, ಏನೇ ಹೇಳೋದಕ್ಕೆ ಇದು ಬಹಳ ಬೇಗ ಅಂತ ನನಗನ್ಸುತ್ತೆ. ಆದ್ರೆ ಸುಮ್ಮನೆ ಒಂದು ಆ, ಒಂದು ಲೇಯರ್ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಊರಿನ ಒಂದು ಜವಾಬ್ದಾರಿಯುತ ಆ, ಮನೆತನದ ಒಬ್ಬ ಹುಡುಗ ನಾನು, ಒಬ್ಬ ಒಬ್ಬ ಮಗ ನಾನು. ಅಲ್ಲಿ ಅವನಿಗೆ ಅವನು ಅವನಿಗೆ ಸಿಗುವಂತ ಸಂಬಂಧಗಳಾಗ್ಲಿ, ಅವನಿಗಾಗುವಂತ ಅವನ ಜೀವನದಲ್ಲಿ ಆಗುವಂತ ಬದಲಾವಣೆಗಳನ್ನ ಬ- ಬದಲಾವಣೆಗಳಾಗ್ಲಿ, ಇದೆಲ್ಲವೂ ಇವೆಲ್ಲವನ್ನು ಬಹಳ ಇಂಟ್ರೆಸ್ಟಿಂಗ್ ಆಗಿ ಆ, ಅನಂತರಾಜು ಸರ್ ಒಂದು ಕಥೆಯಾಗಿ, ಒಂದು ಸ್ಕ್ರಿಪ್ಟ್ ಆಗಿ ರೆಡಿ ಮಾಡಿದ್ದಾರೆ. So I am all excited. Rajesh sir, Ganesh sir, ಆಮೇಲೆ ದಾಸಣ್ಣ, ಮತ್ತೆ ಗಣೇಶ್ ಸರ್. ಅಂದ್ರೆ ಆ, ನಾವೆಲ್ಲ ಇವ್ರ ಕೆಲಸನ ತುಂಬಾ ಇಷ್ಟಪಟ್ಟು ಆ, ಜೊತೆ ಕೆಲಸ ಮಾಡಿ, and of course Rajesh Ramnath sir ಅವರ ಆ, ಸಂಗೀತಕ್ಕೆ I have been a fan. ನಮ್ಮ ಜನರೇಷನ್ ಇಂದ ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ, ಮತ್ತೊಮ್ಮೆ ಈ ಒಂದು ಚಿತ್ರತಂಡ ಜೊತೆ ಕೆಲಸ ಮಾಡೋದು ನನಗೆ ಬಹಳ ಖುಷಿ ಇದೆ. ಪ್ರಿಯಾ ಹೆಗಡೆ ಅವ್ರ ಜೊತೆ ಮೊದಲನೇ ಸಲ ಕೆಲಸ ಮಾಡ್ತಾ ಇದ್ದೀನಿ. ಆ, ಒಂದು ಆಕ್ಚುಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಅವರೇ ಹೇಳಿದ್ದು, ಮಾಲ್ಗುಡಿ ಡೇಸ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು ನಂದು. ಆವಾಗ ಅವ್- ಅದ್ರ ಜೊತೆ ಅವ್ರದ್ದೊಂದು ಸಿನಿಮಾ ರಿಲೀಸ್ ಆಗಿತ್ತಂತೆ, ಆ, ಚಿಲ್ಕಾ ಅಂತ, ಜಿಲ್ಕಾ ಜಿಲ್ಕಾ ಅಂತ. ರೀಸೆಂಟ್ ಆಗಿ ರಿಪ್ಪನ್ ಸ್ವಾಮಿ ರಿಲೀಸ್ ಆಯ್ತು. ಅದ್ರ ಜೊತೆಗೆ ಮತ್ತೆ ಅವ್ರ ಸಿನಿಮಾ ತಿಲಕ್ ಅವ್ರ ಜೊತೆ ಉಸಿರು ಅಂತ ಒಂದು ಸಿನಿಮಾ ರಿಲೀಸ್ ಆಗಿದಂತೆ. ಸೊ ಕಾಕತಾಳೀಯ ಕೋಇನ್ಸಿಡೆನ್ಸ್, ಅನಂತರಾಜು ಸರ್ ಇಂದ ಇವಾಗ ಇಬ್ರು ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದೀವಿ. ಸೊ ಹಬ್ಬದ ದಿನ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನಮ್ಮ ಮೇಲೆ. Thank you sir. Lead ರೋಲೆ ಅದು. ಪ್ರಾಬಬ್ಲಿ ಶ್ರೀಮತಿ ಸಿಂಧೂರ ಅಂತ ಒಂದು ಹೀರೋಯಿನ್ ಮೇಲೆ, ಆ, ಈ ಕಥೆಯ ಬಹಳ ಮುಖ್ಯವಾದಂತಹ ಅಂಶದ ಮೇಲೆ ಈ ಟೈಟಲ್ನ ಇಟ್ಟಿದ್ದಾರೆ. ಅದು ನನಗೆ ಇನ್ನೊಂದು ಬಹಳ ಇಷ್ಟ ಆದಂತ ವಿಚಾರ. ಇವಾಗ ಮ, ಇವಾಗ ಹೌದು, ರಿಪ್ಪನ್ ಸ್ವಾಮಿ ಅಂತ ಮಾಡಿದ್ದೆ, ಸೀತಾರಾಮ್ ಅಂತ ಮಾಡಿದ್ದೆ, ಬರೀ ಆ ಸ್- ಆ ತರ ಒಂದು ಹೀರೋ ಸೆಂಟ್ರಿಕ್ ಆಗಿರುವಂತ ಟೈಟಲ್ಗಳನ್ನೇ ಮಾಡಬೇಕು ಅನ್ನೋ ಆ, ಉದ್ದೇಶ ಆಗ್ಲಿ ಅಥವಾ ಕಂಡೀಷನ್ ಆಗ್ಲಿ ನಂದೇನಿಲ್ಲ. ನನಗೆ ಒಳ್ಳೆ ಕಥೆ ಇರಬೇಕು, ನನಗೆ ಒಳ್ಳೆ ಪಾತ್ರ ಇರಬೇಕು. ಆಗ್ಲೇ ಹೇಳಿದ್ನಲ್ಲ, ಆ ಪಾತ್ರನೇ ಬಂದು ಆ ಊರಿನ ಒಬ್ಬ ಆ, ಗೌರವಾನ್ವಿತ ಒಂದು ಮನೆತನದ ಒಂದು ಕುಟುಂಬದ ಒಬ್ಬ ಒಬ್ಬ ಮಗ ಅವನು. ಆ ಅವನಿಗೆ ತನ್ನದೇ ಆದ ನಂಬಿಕೆಗಳಿರ್ತವೆ, ತನ್ನದೇ ಆದ ಜೀವನ ಶೈಲಿ ಇರುತ್ತೆ. ಹೇಗೆ ಅದ್ರ ಅದರಲ್ಲಿ ಬದಲಾವಣೆ ಬರುತ್ತೆ, ಯಾಕೆ ಬದಲಾವಣೆ ಬರುತ್ತೆ, ಆ, ಸ್ವಲ್ಪ ಏನದು ಆತರದ ಸ್ವಭಾವ ಆ, ಅನ್ನೋದೆಲ್ಲ ಇರುತ್ತೆ ಆ ಸಿನಿಮಾದಲ್ಲಿ. ಒಂದು ಹೊಸ ಕ್ಯಾರೆಕ್ಟರ್ನ ಟ್ರೈ ಮಾಡುವಂತ ಅವಕಾಶ ನನಗೆ ಸಿಕ್ಕಿದೆ.
ಆಕ್ಚುಲಿ ಶ್ರೀಮತಿ ಸಿಂಧೂರ ಅನ್ನೋದು ಒಬ್ಬ ನಾಯಕನ ಆ, ಮೇಲೆ ಆಗಲಿ ನಾಯಕಿಯ ಮೇಲೆ ಆಗಿರುವಂತ ಟೈಟಲ್ ಅಲ್ಲ ಅದು. ಓವರ್ ಆಲ್ ಕಂಟೆಂಟ್ ಏನ್ ಹೇಳುತ್ತೆ, ಆ ಕತೆಗೆ ಸಂಬಂಧಪಟ್ಟಾಗೆ ನಾವು ಶ್ರೀಮತಿ ಸಿಂಧೂರ ಅಂತ ಹೇಳಿ ಆ ಟೈಟಲ್ ಅನ್ನು ಇಟ್ಟಿದ್ವಿ. ಅದು ನಾಯಕಿ ಓರಿಯೆಂಟೆಡ್ ಅಂತ ಅನ್ಸು ನಿಮ್ಗೆ ಅನ್ಸ್ಬಾರ್ದು, ನಾಯಕನ ಓರಿಯೆಂಟೆಡ್ ಅಂತಾನು ನಿಮ್ಗೆಲ್ಲ. ಓವರ್ ಆಲ್ ಕಂಟೆಂಟ್ ಏನ್ ಕೇಳ್ತಾ ಇದೆ, ಆ ಕಂಟೆಂಟ್ಗೆ ಪೂರಕವಾಗಿ ನಿಮಗೆ ನೋಡುವಾಗ ಓ, ಕತೆಗೆ ಇದು ಸೂಕ್ತವಾದಂತ ಒಂದು ಟೈಟ್ಲ್ ಅಂತ ನಿಮಗೆ ಅನ್ನಿಸ್ಬೇಕು.
ಸೂಕ್ತ.
ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಚಿತ್ರಕ್ಕೆ ಶ್ರೀಮತಿ ಸಿಂಧೂರ ಅಂತ ಹೆಸರಿಟ್ಟಿದ್ದೇವೆ.
ಫಸ್ಟ್ ಆಫ್ ಆಲ್, ಇಲ್ಲಿ ಸೇರಿರೋ ಎಲ್ರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಡ್ ಇವತ್ತು ಬೀಯಿಂಗ್ ಅ ಫೆಸ್ಟಿವಲ್ ಡೇ, ನೀವೆಲ್ಲರೂ ನಿಮ್ಮ ಪರ್ಸನಲ್ ಸ್ಪೇಸ್ನ ಬಿಟ್ಟು ಇಲ್ಲಿ ನಮಗೋಸ್ಕರ ಬಂದಿರೋದಕ್ಕೋಸ್ಕರ thank you so much. And first time ಸ್ಟೇಜಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದೀನಿ, because ಎಲ್ಲರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ಒಂದು team. So it's my it's a blessing ನನಗೆ ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಅಪಾರ್ಚುನಿಟಿ ಸಿಕ್ಕಿದ್ದಕ್ಕೆ. And thank you Gangadhar sir and Ananth sir, thank you so much ಈ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಸರ್ <laughs> ಹೇಳ್ದಾಗೆ, ನಾನು ನಾನು ವಿಜಯ ರಾಘವೇಂದ್ರ ಸರ್ ದೊಡ್ಡ ಫ್ಯಾನ್. ಆ್ಯಂಡ್ ತುಂಬ ತುಂಬ ವರ್ಷದಿಂದ ನಾನು ಇಂಡಸ್ಟ್ರಿಗೆ ಬಂದಾಗಿಂದ ಟ್ರೈ ಮಾಡ್ತಾ ಇದ್ದೆ ಈ ಒಂದು ಅಪಾರ್ಚುನಿಟಿ ಸಿಗಬೇಕು ಅಂತ. ಸೊ ನಾನು ಆ್ಯಕ್ಚುಲಿ ಮಾಲ್ಗುಡಿ ಡೇಸಿಗೆ ಆಡಿಷನ್ ಕೂಡ ಕೊಟ್ಟಿದ್ದೆ, ಬಟ್ ಆಗಿರ್ಲಿಲ್ಲ. ಬಟ್ ಸೇಮ್ ಟೈಮಲ್ಲಿ ರಿಲೀಸ್ ಆದಾಗ ತುಂಬಾ ಹರ್ಟ್ ಆಗಿತ್ತು, ಸಪ್ರೇಟ್ ಸ್ಕ್ರೀನಲ್ಲಿ ನೋಡಬೇಕು ಮೂವಿ ಅಂತ. But yeah, manifestation is always good, and ನನಗೆ ಅದು ವರ್ಕ್ ಆಯಿತು. ಆ್ಯಂಡ್ ನಾನು ನನಗೆ ಆ್ಯಕ್ಚುಲಿ ನಾನು ಫಸ್ಟ್ ಹೋದಾಗ ಸರ್ ಹೇಳಿದ್ದು ವಿಜಯ ರಾಘವೇಂದ್ರ ಸರ್ ಹೀರೋ ಅಂತ. ಸೊ ನಾನು ಏನು ಸ್ಕ್ರಿಪ್ಟ್ ಕೂಡ ಕೇಳಿರ್ಲಿಲ್ಲ. ನಾನು ಮಾಡಬೇಕು, ದೇವ್ರೆ ಸೆಲೆಕ್ಟ್ ಮಾಡಿದ್ರೆ ಸಾಕು ಅಂತ ಅನ್ಕೊಂಡಿದ್ದೆ. ಲಕ್ಕಿಲಿ ಅವ್ರು ಸೆಲೆಕ್ಟ್ ಮಾಡಿ ಆದ್ಮೇಲೆ ಸ್ಕ್ರಿಪ್ಟ್ ಎಕ್ಸ್ಪ್ಲೈನ್ ಮಾಡಿದ್ರು. So I'm very glad. Title ಹೇಳ್ದಾಗೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನ್ನ ಅದೃಷ್ಟ, ಸೊ ಕಮರ್ಷಿಯಲ್ ಸ್ಕ್ರಿಪ್ಟ್ ಅಲ್ಲಿರೋ ಹೀರೋಯಿನ್ಗೆ ಹೆಂಗ್ ಇರುತ್ತೆ ರೋಲ್ ಅಂತ ನಮ್ಮೆಲ್ರಿಗೂ ಗೊತ್ತು. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ತುಂಬಾ ರೋಲ್ ಫಸ್ಟ್ ಇಂದ ಲಾಸ್ಟ್ ವರೆಗೂ ತುಂಬಾ ಚೆನ್ನಾಗಿದೆ. So I'm very excited, and ಇಷ್ಟು ಎಕ್ಸ್ಪೀರಿಯನ್ಸ್ ಇರೋ ಟೀಮ್ ಜೊತೆ ವರ್ಕ್ ಮಾಡೋದು ನನ್ನ ಬ್ಲೆಸ್ಸಿಂಗ್. ಆ್ಯಂಡ್ ಕಲಿಯೋದಕ್ಕೆ ತುಂಬಾ ಸಿಗುತ್ತೆ ಅನ್ಕೋತೀನಿ. ಆ್ಯಂಡ್ ಪ್ಲಾನಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹೇಳಿ ಟೈಮಿಗೆ ಶುರು ಮಾಡಿದ್ರು ಆ್ಯಂಡ್ ಹಬ್ಬದ ದಿನ ಮುಹೂರ್ತ ಸ್ಟಾರ್ಟ್ ಆಗಿದೆ. So I'm just excited, looking forward. Thank you so much once again.
ಎಲ್ರಿಗೂ ನಮಸ್ಕಾರ ಹಾಗೂ ಶುಭಾಶಯಗಳು. ನಾನು ಈ ಕಡೆ ನೋಡ್ತಾ ಇದ್ದೆ, ಆ ಕಡೆ ನೋಡ್ತಾ ಇದ್ದೀನಿ ಅಂದ್ರೆ ನನ್ಗೆ ಇಲ್ಲಿ ಆಲ್ಮೋಸ್ಟ್ ಎಲ್ಲಾರು ಒಂದು ಮೂವತ್ತು ವರ್ಷದಿಂದ ಪರಿಚಯ. ಆಲ್ಮೋಸ್ಟ್ ತರ್ಟಿ ಟೂ ಇಯರ್ಸ್ ಇರ್ಬೇಕು, ಒಂದು ನೈಂಟಿ ಫೋರ್ ಇಂದ. ಹೈಯೆಸ್ಟ್ ನನಗೆ ನಮ್ ಗಂಗೂರ್ ಅವರು ನನಗೆ ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ಪರಿಚಯ. So ಹಾಗಾಗಿ ಫೋನ್ ಮಾಡಿದ್ರು, ಸರ್ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಮಾಡ್ತೀರಾ ಸಂಗೀತ ಅಂತ. ಸೊ ನಾನು ಸ್ವಲ್ಪ ಆ ಕಡೆ ಸ್ಟುಡಿಯೋ ಕಡೆ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಚಿತ್ರ ಮಾಡ್ತಾ ಇರ್ಲಿಲ್ಲ. ಬಟ್ ಗಂಗು ಕೇಳಿದಾಗ ಇಲ್ಲ ಅಂತ ಹೇಳಕ್ ಆಗ್ಲಿಲ್ಲ. ಹಾಗಾಗಿ ಮತ್ತೆ ನಮ್ಮ ಅನಂತ ಅವರಂತೂ ಬಹಳ ಅವರು ಸೇಮ್ ಆಲ್ಮೋಸ್ಟ್ ತರ್ಟಿ ಇಯರ್ಸ್ ಇಂದ ಪರಿಚಯ ನಾವು ಅವರು ಅಷ್ಟೇ. ಸೊ ಹಾಗಾಗಿ ಈ ಈ ತಂಡದಲ್ಲಿ ಹೊಸದಾಗಿ ಪರಿಚಯ ಆಗಿರೋದಂದ್ರೆ ನಮ್ಮ ನಿರ್ಮಾಪಕರಷ್ಟೇ. ಬಟ್ ಆ ಹೊಸ ಪರಿಚಯ ಆದ್ರೂ ಕೂಡ ನಮ್ಮ ನಾಗಿರೆಡ್ಡಿ ಸರ್ ಎಷ್ಟು ಹತ್ರ ಆಗ್ಬಿಟ್ರಂದ್ರೆ ಒಂದು ವಿತಿನ್ ಒಂದ್ ತಿಂಗಳ ಒಳಗಡೆ ಅವ್ರು ಅಷ್ಟೇ ಪರಿಚಯ ಅಂತ ನಮ್ಗೆ ಒಂದು ಆ ರೀತಿಲಿ ನಮ್ಗೆ ಒಂದು ಸಾಥ್ನ ಕೊಟ್ಟು ಸಪೋರ್ಟ್ ಕೊಟ್ಟು ಒಳ್ಳೆ ಹಾಡುಗಳು ಬರ್ಲಿ, ನೀವು ಏನ್ ಬೇಕಾದ್ರೆ ಮಾಡಿ, ನಾವು ಫುಲ್ ಸಪೋರ್ಟ್ ಮಾಡ್ತೀವಿ, ಒಳ್ಳೆ ಬಜೆಟ್ ಕೊಡ್ತೀವಿ, ಚೆನ್ನಾಗ್ ಮಾಡಿ ಅಂತ ಹೇಳಿ ನಮ್ಗೆ ಒಂದು ಸಪೋರ್ಟ್ ಕೊಟ್ಟಿದ್ರಿಂದ ಈ ಚಿತ್ರದ ಹಾಡುಗಳು ಅಷ್ಟೇ ಚೆನ್ನಾಗಿ ಮೂಡ್ ಬಂದಿದೆ. ಅದೇ ರೀತಿ ಆ ಹಾಡುಗಳನ್ನ ಮುಂದೆ ತೆರೆ ಮೇಲೆ ತಗೊಂಡು ಹೋಗೋದಕ್ಕೆ ಬಿ ಕೆ ಎಸ್ ದಾಸ್ ಅವರು ಸೂಪರ್ ಆಗಿ ಮಾಡ್ತಾರೆ, ಗ್ಯಾರಂಟಿ. ಎಲ್ಲ ಎಕ್ಸ್ಪೀರಿಯನ್ಸ್ ಟೀಮ್. ನನಗೆ ನಾನು ಇಲ್ಲಿ ಎಕ್ಸ್ಪೀರಿಯನ್ಸ್ ಯಾರು ಇಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ. ಅಷ್ಟೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಟೀಮ್ ಜೊತೆ ವರ್ಕ್ ಮಾಡೋಕೆ ಒಂದು ಖುಷಿ ಆಗುತ್ತೆ. ಯಾಕಂದ್ರೆ ಔಟ್ಪುಟ್ ಅಷ್ಟೇ ನಿಮ್ಗೆ ಆ ಕಥೆ ಡೈರೆಕ್ಟರ್ ತೆಗೆದಾಗ ಆಟೋಮೆಟಿಕ್ ಎಕ್ಸ್ಪೀರಿಯನ್ಸ್ ಟೀಮ್ ಎಲ್ಲಾನು ಟೋಟಲಿ ಎಕ್ಸ್ಪೀರಿಯನ್ಸ್ ಟೀಮ್ ಇರೋದ್ರಿಂದ, ಅನುಭವಸ್ಥರದ ಒಂದು ಟೀಮ್ ಇರೋದ್ರಿಂದ ಖಂಡಿತ ಆ ಚಿತ್ರೀಕರಣ ಮತ್ತೆ ಆ ಚಿತ್ರ ಚೆನ್ನಾಗಿ ಮೂಡ್ ಬಂದೇ ಬರುತ್ತೆ ಅಂತ ನನಗೊಂದು ಗ್ಯಾರಂಟಿ ಇದೆ. ಹಾಗಾಗಿ ಈ ಇವತ್ತಿನ ಈ ತಂಡಕ್ಕೆ ಮತ್ತೆ ಈ ಒಂದು ನೀವೆಲ್ಲ ಬಂದಿರೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ. Thank you. ಇದರಲ್ಲಿ ಕಲ್ಯಾಣು, ಆ, ಕವಿರಾಜು ಮತ್ತೆ ನಮ್ಮ ಡೈರೆಕ್ಟರ್ ಒಂದಷ್ಟು ಬ್ಯಾಕ್ಗ್ರೌಂಡ್ ಸಾಂಗ್ಗಳಿದೆ. ಮೂರು ಜನ ಸೇರ್ಕೊಂಡು ನಾಲ್ಕು ಹಾಡು ಮತ್ತೆ ಒಂದು ಎರಡು ಬಿಟ್ ಹಾಡುಗಳಿದೆ. ಟೋಟಲ್ ಆರು ಹಾಡುಗಳಿದೆ ಇದರಲ್ಲಿ. ಚೆನ್ನಾಗಿ ಬಂದಿದೆ. ಸಿಂಗರ್ಸ್ ಇನ್ನೂ ಡಿಸೈಡ್ ಮಾಡಿಲ್ಲ, ಹಾಗಾಗಿ ಸಾಂಗ್ಗಳು ಮಾತ್ರ ಮಾಡಿದ್ದೀವಿ. ಇನ್ನೊಂದು ಹತ್ತು ದಿವಸದಲ್ಲಿ ವಾಯ್ಸ್ ಮಿಕ್ಸಿಂಗ್ ಎಲ್ಲ ಆಗುತ್ತೆ. ಡೆಫಿನೆಟ್ಲಿ ಸಾಂಗ್ಸ್ ತುಂಬಾ ಸೂಪರ್ ಆಗಿ ಬಂದಿದೆ. ಯಾಕಂದ್ರೆ ನನಗೆ ಸ್ವಲ್ಪ ಟೈಮ್ ಇತ್ತು, ನಾನು ಜಾಸ್ತಿ ಸಿನಿಮಾಗಳು ಮಾಡ್ತಾ ಇಲ್ವಲ್ಲ ಇವಾಗ. ಸೊ ಹಾಗಾಗಿ ಈ ಚಿತ್ರದ ಮೇಲೆ ಒಂದು ಒಂದು ತಿಂಗಳು ಕಾನ್ಸಂಟ್ರೇಟ್ ಮಾಡೋದಕ್ಕೆ ನನಗೆ ಸ್ವಲ್ಪ ಅವಕಾಶ ಸಿಕ್ತು. ಹಾಗಾಗಿ ಈ ಚಿತ್ರ ಅದ ಹಾಡುಗಳು ಡೆಫಿನೆಟ್ಲಿ ಒಂದು ನನಗೆ ಒಂದು at least everybody tries for a come back ಅಲ್ವಾ. ಸೊ ಬಂದ್ರೆ ನಮಗೂ ಖುಷಿನೇ, ನಮ್ಗೊಂದಷ್ಟು ಚಿತ್ರ ಬರುತ್ತೆ ಹಿಟ್ಟಾದ್ಮೇಲೆ, ಆ ಖುಷಿಯಲ್ಲೇ ನಾವು ಮಾಡಿರೋದು. ಹಾಗಾಗಿ ಡೆಫಿನೆಟ್ ಆಗಿ ಚೆನ್ನಾಗಿ ಮಾಡಿದ್ವಿ.
ಹಾಯ್, ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶುಭಾಶಯ, ಹಬ್ಬ ಶುಭಾಶಯಗಳು. ನನಗೆ ತುಂಬ ಖುಷಿ ಆಗುತ್ತೆ, ಹೆಮ್ಮೆನೂ ಆಗುತ್ತೆ. ಏನಕ್ಕೆ ಅಂದರೆ ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ, ಆಲ್ಮೋಸ್ಟ್ ಇವ್ರ ಜೊತೆ ಮಾಡಿಲ್ಲ ಅಷ್ಟೇ, ನನ್ನ ನಮ್ಮ ನಿರ್ಮಾಪಕರ ಜೊತೆ ಕೆಲಸ ಮಾಡಿಲ್ಲ. ಅನಂತ್ ಸರ್ ಜಾಸ್ತಿ ಕಲ್ಪನಾ ಟೂ ಮಾಡಿದ್ದೆ, ಕ್ಲೈಮ್ಯಾಕ್ಸ್ ಸಾಂಗ್ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ರಾಘು ಸರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಸುಮಾರು ಮೂವತ್ತೈದು ವರ್ಷದ ಪರಿಚಯ. ಚಿನ್ನಾರಿ ಮತ್ತು ಆದಮೇಲೆ ನಾನು ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ ಒಂದು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬಿಟ್ಟು ರಾಘುಗೂ ಮುರಳಿ ಅವ್ರಿಬ್ರಿಗೂ. ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಸಿನಿಮಾದಲ್ಲಿ ಏನು ಡ್ಯಾನ್ಸ್ ಮಾಡಿದ್ರು ಅದಕ್ಕೆ ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ, ಅಷ್ಟು ಒಳ್ಳೆ dancer Raghu sir, really real dancer. ನಾವು ತುಂಬ ಶೋ ಮಾಡಿದ್ದೀವಿ. ನಾಳೆ ಶೋ ಅಂದ್ರೆ ಇವತ್ತು ರಿಹರ್ಸಲ್ ಮಾಡಿ ಸಖತ್ ಮಾಡೋರು, ಒಂದಷ್ಟು ಅಂತ ಡ್ಯಾನ್ಸರ್ ನಂಗೆ ತುಂಬ ಇಷ್ಟ. ಆಮೇಲೆ ಗಂಗಣ್ಣ ಜೊತೆ ತುಂಬ ಕೆಲಸ ಮಾಡಿದ್ದೀನಿ. ಆಮೇಲೆ ಕನ್ನಡದಲ್ಲಿ ಫಸ್ಟೇ ನೂರು ಜನ ಡ್ಯಾನ್ಸರ್ಸ್ ಮಾಡಿ ಹಾಕಿದಂದ್ರೆ ಮ್ಯಾನೇಜರ್ ಗಂಗು ಸರ್. ನಾನು ಹೇಳಿದೆ, ನಾನು ನೂರು ಜನ ಬೇಕು ಡ್ಯಾನ್ಸರ್ಸ್ ಸರ್, ಕೊಟ್ಟರು ಕೊಡು ಕೊಟ್ಟರು. ಹೀರೋ ಯಾರಪ್ಪ ಅಂದ್ರೆ ಮುರಳಿ ಸರ್.
ಹಾ ನೂರು ಜನ ಡ್ಯಾನ್ಸ್ ಫಸ್ಟ್ ಟೈಮ್ ಹಾಕಿದ್ದು. ಏನು ಸಿನಿಮಾ ಹೆಸರು ನೋಡೋದು? ಮುರಾರಿ ಅಂತ. ಆ ಮುರಾರಿ ಮುರಾರಿ ಮುರಾರಿನ ಅದ್ಭುತ ಸಾಂಗ್. ಆಮೇಲೆ ಇವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ, ಗಣೇಶ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ನಮ್ಮ ದಾಸನವ್ರ ಜೊತೆ. ಅವ್ರು ನೋಡಿ ಇನ್ನೂ ಹೆಂಗಾಗಿದ್ದಾರೆ, ಇನ್ನ ಇಪ್ಪತ್ತೆರಡು ವರ್ಷ ಥರ ಇದ್ದಾರೆ. ಅಂದ್ರೆ ನಿಮಗೆ ಸ್ವಲ್ಪ ಜನ ನಾನು ಪರಿಚಯ ಇದ್ರೆ ಸ್ವಲ್ಪ ಪರಿಚಯ ಇಲ್ಲ. ನಾನೊಂದು ಹೆಚ್ಚು ಕಡಿಮೆ ಕನ್ನಡದಲ್ಲಿ ಆ, ರಾಜ್ಕುಮಾರ್ ಸರ್ ಅವ್ರಿಗೊಬ್ಬರು ಡ್ಯಾನ್ಸ್ ಮಾಡಿಸಿಲ್ಲ, ನನ್ನ ಅದೃಷ್ಟ ಮಾಡಿಲ್ಲ. ಎಲ್ಲಾರು ವಿಷ್ಣು ಸಾರು, ಅಂಬರೀಶ್ ಸರು ಎಲ್ಲಾರ್ಗು ಡ್ಯಾನ್ಸ್ ಮಾಡಿಸ್ಬಿಟ್ಟಿದ್ದೀನಿ. ದರ್ಶನ್ ಸರ್ ಫಸ್ಟ್ ಪೀಸ್ ನಾನೇ ಡ್ಯಾನ್ಸ್ ಮಾಡಿಸ್ ಆ ಥರ. ಆ, ಇವತ್ತು ನಾನು ಡ್ಯಾನ್ಸ್ ಮಾಡಿ ಕೆಲಸ ಮಾಡ್ತಾ ಇದ್ರೆ ದೇವರ ಆಶೀರ್ವಾದ, ಆಮೇಲೆ ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಬೇಕು, ಸಿನಿಮಾ ಮೇಲೆ ಇರ್ಬೇಕು ನನಗೆ. ಯಾಕಂದ್ರೆ ನಾನು ತುಂಬಾ ವರ್ಷ ಆಯ್ತು ಪ್ರೆಸ್ ಮೀಟಿಂಗ್ ಗೊತ್ತಿ. ಅನಂತ್ ಸರ್ ತುಂಬಾ thanks, Ganga sir ತುಂಬಾ ಧನ್ಯವಾದಗಳು. ಯಾಕಂದ್ರೆ ಪ- ಈಗ- ಇವಾಗ ಹೆಂಗಿದೆ ಟ್ರೆಂಡ್ ಅಂದ್ರೆ ಒಂದು ಸಿನಿಮಾಗೆ ಒಬ್ಬರೇ ಮಾಸ್ಟರ್ ಇರ್ತಾರೆ, ಅಂದ್ರೆ ಇರ್ತಾರೆ ಆವಾಗ. ಆಗ ಅದಾದ್ಮೇಲೆ ಚೇಂಜ್ ಆಯ್ತು, ಒಂದು ಸಿನಿಮಾಗೆ ನಾಲ್ಕು ಜನ ಮಾಸ್ಟರ್, ಐದು ಜನ ಮಾಸ್ಟರ್. ಈ ಸಿನಿಮಾ ತೆಗೆದು ನಾನು ಫುಲ್ ಸಾಂಗ್ ಕೊಟ್ಟಿದ್ದಾರೆ. Thank you very much. ತುಂಬಾ ವರ್ಷದ ನಂತರ ಆ ಈ ಸಿನಿಮಾ ಇದ್ದಾಗ್ಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ. ಈಗ ಸಿನಿಮಾ ಹೆಂಗಿದೆ, ಯಾರು ಕಷ್ಟ ಪಡ್ತಾರೋ ಅವ್ರಿಗೆ ಫಲ ಸಿಗೋದು ಕಷ್ಟ. ಅದೃಷ್ಟ ಇರ್ಬೇಕು ಸಿನಿಮಾ ನೋಡ್ಬೇಕಂದ್ರೆ. ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಕೌಂಟ್ ಆಗಲ್ಲ. ಆ, ನಿಮ್ಗೆ ಇತ್ತೀಚೆಗೆ ಗೊತ್ತು, ಏ, ನಾವ್ ಅನ್ಕೊಳ್ಳ, ನಾವು ಹೇಳ ರಾಘು ಸರ್ ಹೇಳಿದ್ರು, ಯಾವ ಸಿನಿಮಾ ಅನ್ಕೋತೀವೋ ಅದು ಓಡಲ್ಲ, ಯಾವ ಸಿನಿಮಾ ನಾವು ತುಂಬಾ ಅನ್ಕೊಳ್ಳೋ ಆ ಸಿನಿಮಾ ಸೂಪರ್ ಹಿಟ್ ಆಗ್ಬರ್ತದೆ. ಅದೇ ರೀತಿನೇ ನಮ್ಗೆ ಅದೃಷ್ಟನೂ ಬರ್ಲಿ, ಲಕ್ಕು ಬರ್ಲಿ, ಸಿನಿಮಾ ಸೂಪರ್ ಹಿಟ್ ಆಗ್ಲಿ, ಇದೇ ಥರ ನೂರು ಜನ ಕೆಲಸ ಸಿಗ್ಲಿ. ಆ, ನಿರ್ಮಾಪಕರು ತುಂಬಾ ಧನ್ಯವಾದಗಳು ಸರ್, ಯಾಕೆಂದ್ರೆ ಅವರೊಬ್ಬರಿದ್ರೆ ಎಷ್ಟೋ ಜನ ಕೆಲಸ ಸಿಗುತ್ತೆ. Thank you, thank you very much. ನನ್ನ ಮಾತೆಲ್ಲ ತಪ್ಪಾಗಿದೆ, ಕ್ಷಮೆ ಇರಲಿ. ಗಾಡ್ ಬ್ಲೆಸ್. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ನಮ್ಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ನಾವು ಈಗೆಲ್ಲ ಎಲ್ಲರೂ ಸೇರಿರೋ ಟೆಕ್ನಿಷಿಯನ್ಸು ಎಲ್ಲ ಹಳೆ ಫ್ರೆಂಡ್ಸೇನೆ. ಅನಂತ ಆಗ್ಬೋದು, ನಮ್ಮ ರಾಜೇಶ್ ಆಗ್ಬೋದು, ಗಣೇಶ್ ಆಗ್ಬೋದು, ರಾಘವ್ ಸರ್ ಜೊತೆಲಿ ನಾನು ಇಷ್ಟು ವರ್ಷ ಆದ್ರೂ ನಾನು ಮಾಡ್ತಾ ಇರೋದು ಮೊದಲನೇ ಸಿನಿಮಾ. ನೂರ ಮೂವತ್ತು ಸಿನಿಮಾದಲ್ಲಿ ನನ್ನ ಮೊದಲನೇ ಸಿನಿಮಾ ರಾಘವ್ ಸರ್ ಜೊತೆ ಮಾಡ್ತೀನಿ ಮಾಡ್ತಾ ಇದ್ದೀನಿ. ಮತ್ತೆ ಮುರಳಿ ಸರ್ ಜೊತೆಲಿ ಕಮ್ಮಿ ಅಂದ್ರೆ ಹದಿನೈದು ಸಿನಿಮಾ ಮಾಡಿದ್ದೀನಿ. ಹದಿನೈದು ಸಿನಿಮಾ ನಾನು ಮಾಡಿದ್ದೀನಿ. ನಾನು ನನ್ನ ಅದೃಷ್ಟ ಇವಾಗ ರಾಘವ್ ಸರ್ ಜೊತೆ ಮಾಡ್ತಾ ಇರೋದು. ಮತ್ತೆ ಮೊದಲನೇದಾಗಿ ನಾನು thanks ಹೇಳಬೇಕು ಅಂತಂದ್ರೆ ನಾಗಿರೆಡ್ಡಿ ಸರ್, ಪ್ರೊಡ್ಯೂಸರು, ನಿರ್ಮಾಪಕರು, ಅನ್ನದಾತರು. ಈ ಟೈಮಲ್ಲಿ ಇಂಡಸ್ಟ್ರಿ ಬಗ್ಗೆ ಎಲ್ಲ ಗೊತ್ತಿದೆ ಅವ್ರಿಗೆ. ಗ್ರೀನ್ ಗ್ರೀನ್ ಸಿಗ್ನಲ್ ಅಂತ ಒಂದು ಸಿನಿಮಾ ಮಾಡಿದ್ರು ಅವರು. ಎಲ್ಲನೂ ಗೊತ್ತಿದೆ ಅವ್ರಿಗೆ, ಎಷ್ಟು ಲಾಸ್ ಆಗ್ತಾ ಇದೆ, ಇಲ್ಲಿ ಇಂಡಸ್ಟ್ರಿ ಯಾವ ಮಟ್ಟಕ್ಕೆ ಹೋಗಿದ್ದೀವಿ ನಾವು ಅನ್ನೋದು ಎಲ್ಲನೂ ಗೊತ್ತಿದೆ. ಆದರೂ ಧೈರ್ಯವಾಗಿ ಒಂದು ಸಿನಿಮಾ ಅಂತಂದ್ರೆ ಫ್ಯಾಮಿಲಿ ಡ್ರಾಮಾ ಮಾಡೋಣ ಸರ್, ನಾವು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ ಈ ಸಿನಿಮಾ, ನನಗೆ ತುಂಬಾ ಇಷ್ಟ ಈ ಕತೆ, ನೀವು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಮುಂದೆ ನಿಂತ್ಕೊಂಡು ನನ್ನ ಜೊತೆ ಆ, ಈ ಸಿನಿಮಾ ಮಾಡಿ ಸರ್ ಅಂತ ಹೇಳಿದ್ರು. ಸೊ ಅವರು ಡಿಸೈಡ್ ಮಾಡಿದ್ಮೇಲೆ ಎವ್ರಿಥಿಂಗ್ ನಾವು ಅಂದರೆ ಎಲ್ಲನೂ ಡಿಸೈಡ್ ಮಾಡಿ, ಇದೇ ಟೆಕ್ನಿಷಿಯನ್ ಬೇಕು, ಇವರೇ ಬೇಕು, ಇವರೇ ಬೇಕು, ದಾಸೇ ಬೇಕು, ಅನಂತನೇ ಬೇಕು, ನಮ್ಮ ರಾಜೇಶ್ ಸರೇ ಬೇಕು, ಗಣೇಶೇ ಬೇಕು ಅಂತ ಡಿಸೈಡ್ ಮಾಡಿ, ನಾನು ಅವರು ಡಿಸೈಡ್ ಮಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮೆಲ್ಲರೂ ಪ್ರೋತ್ಸಾಹ, ಮೊದಲನೇದಾಗಿ ಮಾಧ್ಯಮ ಮಿತ್ರರು ನಮ್ಮ ಮೇಲೆ ಆಶೀರ್ವಾದ ಮಾಡಿ, ನನಗೂ ಆಶೀರ್ವಾದ ಮಾಡಿ, ನಾಗಿರೆಡ್ಡಿ ಸರ್ಗೆ ಆಶೀರ್ವಾದ ಮಾಡಿ, ರಾಘವ್ ಸರ್ಗೂ ಆಶೀರ್ವಾದ ಮಾಡಿ, ಅನಂತ ಸರ್ಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, thank you very much.
ನೂರ ಆಪರೇಷನ್ ಸಿಂಧೂರ ಅಷ್ಟೇ ಸಕ್ಸಸ್ ಆಗಲಿ ಅಂತ ನಿಮ್ಮೆಲ್ಲರ ಮುಖಾಂತರ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಅನಂತ್ ಅವರು ಈಗಾಗಲೇ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಟ್ಟೊಟ್ಟಿಗೆ ಕೆಲಸಗಳು ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಮಾಡೋ ಸಿನಿಮಾಗಳೆಲ್ಲ ಒಂದು ಒಳ್ಳೆ ಪಾತ್ರ ಕೊಡ್ತಾರೆ. ಬಟ್ ಅದು ಈ ಈ ಈ ಸಿನಿಮಾದಲ್ಲಿ ಪಾತ್ರ ಎಲ್ಲಾ ಪಾತ್ರಗಳಿಗಿಂತ ಒಳ್ಳೆ ಪಾತ್ರ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಅವ್ರ ಕತೆ ಹೇಳಿದ ರೀತಿ, ಅದು ಎಷ್ಟು ಲೆಂತ್ ಬರುತ್ತೆಲ್ಲ ಹೇಳಿದ್ ಬಹಳ ಖುಷಿ ಆಯ್ತು. ಜೊತೆಗೆ ನಾಗಿರೆಡ್ಡಿ ಅವ್ರ ನಿರ್ಮಾಪಕರು, ನಾನು ಒಬ್ಬ ನಿರ್ಮಾಪಕನಾಗಿ ನಿರ್ಮಾಪಕರ ಕಷ್ಟ ಏನು ಅಂತ ಗೊತ್ತಿದೆ. ಅವರು ಈಗ ಗಂಗೂರು ಹೇಳಿದಾಗೆ ಧೈರ್ಯ ಮಾಡಿ ಒಂದು ಕೌಟುಂಬಿಕ ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಅವರು ಅವ್ರ ಆಫೀಸಿಗೆ ಕರೆಸಿ ವಿಶೇಷವಾಗಿ ಮಾತನಾಡಿದ್ದು, ಒಬ್ಬ ಆರ್ಟಿಸ್ಟ್ ಗೌರವ ಕೊಟ್ಟಿದ್ದು ನಿಜಕ್ಕೂ ಸಂತೋಷ ಆಯ್ತು ಸರ್. ನಿಮಗೆ ಅಭಿನಂದನೆಗಳು ನಾಗಿರೆಡ್ಡಿ ಸರ್. ಹಾಗೆ ನಾವು ಗಂಗೂರು ಸುಮಾರು ಸಿನಿಮಾಗಳ ಒಟ್ಟಿಗೆ ಮಾಡಿದ್ದೀವಿ. ಈ ವೇದಿಕೆ ಮೇಲೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದು, ಎಕ್ಸೆಪ್ಟ್ ಹೀರೋಯಿನ್, ಎಲ್ಲರ ಜೊತೆನೂ ಕೆಲಸ ಮಾಡಿದ್ದ ಅನುಭವ ಇದೆ. ಆ, ಮತ್ತೆ ವಿಜಯ ರಾಘವೇಂದ್ರ ಸರ್ ಅವರ ಅಂತ ದೊಡ್ಡ ಕುಟುಂಬದಿಂದ ಬಂದ್ರು ಅವರ ಒಂದು ನಯ ವಿನಯ ನಡವಳಿಕೆ ನಿಜಕ್ಕೂ ಬಹಳ ಅಪ್ರಿಶಿಯೇಟ್ ಮಾಡುವಂಥದ್ದು. ನಾವು ಬರೀ ಒಬ್ಬ ಕಲಾವಿದರಾಗ ಅವ್ರ ಹತ್ರ ಒಂದು ಮೂರು ಸಿನಿಮಾ ಮಾಡಿದ್ದೀನಿ. ಮೂರು ಸಿನಿಮಾದಲ್ಲೂ ಕೂಡ ಬಹಳ ಆತ್ಮೀಯತೆಯಿಂದ ಮಾತಾಡ್ತಾರೆ. ಅದೇ ಬೇರೆ ಕಡೆ ಸಿಕ್ಕರು ಅಷ್ಟೇ ಆತ್ಮೀಯತೆ ಮಾತಾಡ್ತಾರೆ. ಅದು ದೊಡ್ಡ ಗುಣ ಸರ್ ನಿಮ್ದು. ಇಲ್ಲ, ನಿಜವಾಗ್ಲೂ ದೊಡ್ಡ ಗುಣ ಅದು.
ದಸರಾ ಹಬ್ಬದ ಶುಭಾಶಯಗಳು. ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರಗಳು. ನನಗಷ್ಟು ಮಾತಾಡೋದು ಅನುಭವ ಇಲ್ಲ, ಆದ್ರೂ ಮಾತಾಡಬೇಕಾಗುತ್ತೆ. ಮೊದಲನೇದಾಗಿ ಇಪ್ಪತ್ತು ವರ್ಷದ ಕೆಳಗಡೆ ನಾನೊಂದು ಮೂವಿ ಮಾಡಿದ್ದೆ, ಗ್ರೀನ್ ಸಿಗ್ನಲ್ ಅಂತ. ಮತ್ತೆ ನಮ್ಮ ಕೈಯಲ್ಲಿ ಮೂವಿ ಮಾಡೋಕ್ಕೆ ಅವಕಾಶ ಸಿಕ್ಕಲಿಲ್ಲ. ಆದರೆ ಈ ಸಲ ಒಂದು ಮನಸ್ಸು ಮಾಡಿ ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿ ನಮ್ಮ ಗಂಗು ಅವ್ರಿಗೆ ಮಾತಾಡಿದೆ, ಈ ಥರ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ ಮಾಡೋಣ ಅಂತ. ಸರ್ ಆಯ್ತು ಸರ್, ಯೋಚನೆ ಮಾಡೋಣ ಅಂತ ಎರಡು ವರ್ಷದಿಂದ ವೆಯ್ಟ್ ಮಾಡಿ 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 ಲಾಸ್ಟ್ ಜನವರಿಯಲ್ಲಿ ಇದಕ್ಕೆ ಮುಹೂರ್ತ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ನಮ್ಮ ವರ್ಕೆಲ್ಲ ಮಾಡಿಕೊಂಡು ಇವಾಗ ಫೈನಲ್ ಆಗಿ ನಾವು ಸಬ್ಜೆಕ್ಟ್ ರೆಡಿ ಆದಾಗ ಹೀರೋ ಯಾರು ಬೇಕಂದಾಗ ಎಲ್ಲ ಯೋಚನೆ ಮಾಡಿದ್ರು. ಯಾರು ಅವರು ಇವರು ಅಂತ ಸುಮಾರು ಜನ ನಾವು ಹೀರೋನ ಸೆಲೆಕ್ಷನ್ ಮಾಡಿ ಕೇಳಿದ್ವಿ. ಆದರೂ ನಮ್ಗೆ ಮನ್ಸಿಗೆ ಬಂದಿದ್ದು ನಮ್ಮ ರಾಘು ಸಾಹೇಬ್ರು. ಅವ್ರನ್ನ ನಾನು ಮೊದಲನೇ ಸಲ ಚಿನ್ನಾರ ಮುತ್ತು ನೋಡಿದಾಗ ನಮ್ಮ ಮೂವಿಯಲ್ಲಿ ಒಂದು ಮುತ್ತು ಕೊಡೋಣ, ಒಂದು ರತ್ನ ಕೊಡೋಣ, ಅವ್ರ ಕಡೆಯಿಂದ ನಮ್ಗೆ ವಜ್ರ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಮೂವಿಯನ್ನು ನಾವು ಮಾಡ್ತಾ ಇದ್ದೀವಿ. ಸಿಂಧೂರ ಅಂದರೆ ತಮಗೆಲ್ಲ ಗೊತ್ತು, ಶ್ರೀಮತಿ ಅಂದ್ರೂ ಗೊತ್ತು. ಆದರೆ ಕೊನೆಯದ್ರಲ್ಲಿ ಕಷ್ಟ, ಸುಖ, ದುಃಖ ಎಲ್ಲವನ್ನು ಮೀರಿ ಬಂದು ಫೈನಲ್ ಆಗಿ ಬರೋದೇ ಶ್ರೀಮತಿ ಸಿಂಧೂರ. ಸಿಂಧೂರದಿಂದ ಕೊನೆಗೊಳ್ತದೆ. ಇದರಿಂದ ನಾವು ಈ ಸಿನಿಮಾದಲ್ಲಿ ಮೈಥಾಲಜಿ ಮಿಕ್ಸ್ ಇದೆ, ಒಳ್ಳೆ ಸಂಸಾರ ಮಿಕ್ಸ್ ಇದೆ, ಒಳ್ಳೆ ಸುಮಾರು ಒಳ್ಳೆ ಕಂಟೆಂಟ್ ಇದೆ. ಆ ಕಂಟೆಂಟಿಂದ ಎಲ್ಲರೂ ಈ ಸಿನಿಮಾವನ್ನು ನೋಡಿ ಖುಷಿ ಪಡ್ತಾರೆ. ತಾವೆಲ್ಲ ಇದ್ರ ಬಗ್ಗೆ ಸ್ವಲ್ಪ ನಮಗೆ ನಿಮ್ಮ ಕಡೆಯಿಂದ ಫುಲ್ ಆಶೀರ್ವಾದ ಬರಬೇಕಂತ ಕೋರ್ತೀನಿ. ನಮಸ್ಕಾರ.